ನಮಸ್ಕಾರ. ನೋಡ್ರಿ, ಈ ಜಾತಕದಲ್ಲಿ ಎಸ್ಪೆಷಲಿ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗಿದ್ದು, ಅದ್ರ ಜೊತೆಗೆ ಚಂದ್ರ ಕುತ್ಕೊಳೋದು, ಜೊತೆಗೆ ಶನಿ ಕುತ್ಕೊಳೋದು, ಜೊತೆಗೆ ರಾಹು ಪ್ಲಾನೆಟ್ ಕುತ್ಕೊಳೋದು ಈ ರೀತಿ ಇದ್ದು, ಅಥವಾ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗಿ ಜೊತೆಗೆ ಶುಕ್ರ ಜೊತೆಗೆ ಶನಿ ಪ್ಲಾನೆಟ್ಟು ಕುತ್ಕೊಳೋದು, ಅಥವಾ ಮಕರ ರಾಶಿಯಲ್ಲಿ ಚಂದ್ರ ಜೊತೆಗೆ ರಾಹು ಪ್ಲಾನೆಟ್ಟು ಯಾರ ಜಾತಕದಲ್ಲಿ ಕುತ್ಕೊಂಡಿರುತ್ತೋ ಇವರಿಗೆ ಒಂದು ಸ್ವಲ್ಪ ಅತ್ತೆ ಕಾಟ, ನಾದಿನಿ ಕಾಟ, ಸೊಸೆ ಕಾಟ, ಹೆಂಡತಿ ಕಾಟಗಳು ಬರುವ ಲಕ್ಷಣಗಳಿರುತ್ತೆ. ಅರ್ಥ ಮಾಡ್ಕೊಳ್ಳಿ. ಚಂದ್ರ ಅಂದರೆ ತಾಯಿ ಸಮಾನರಾದ, ಅತ್ತೆ ಸಮಾನರಾದ ಅಂತೀವಿ. ಶುಕ್ರ ಹೆಂಡತಿ ಅಂತ, ಸೊಸೆ ನಾದಿನಿ ಅಂತ. ಅರ್ಥ ಆಯ್ತಾ? ಈ ಒಂದು ಜಾತಕದಲ್ಲಿ ಗ್ರಹಗಳು ಪ್ಲೇಸ್ಮೆಂಟ್ ಆದಾಗ, ಕುತ್ಕೊಂಡಾಗ ಈ ಒಂದು ಅತ್ತೆ ಕಾಟ ಇರ್ಬೋದು, ಸೊಸೆ ಕಾಟ ಇರ್ಬೋದು, ನಾದಿನಿ ಕಾಟ ಇರ್ಬೋದು, ಹೆಂಡತಿ ಕಾಟ ಇರ್ಬೋದು, ಗಂಡು ಮಕ್ಕಳಿಗೂ ಅಷ್ಟೇ, ಹೆಣ್ಣು ಮಕ್ಕಳಿಗೂ ಅಷ್ಟೇ ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ. ಎಚ್ಚರ. ಇದಕ್ಕೆ ಪರಿಹಾರ ಅಂತ ಇಲ್ಲ. ನೀವು ನೀವೇ ಒಂದಾಗಿ ಸರಿಯಾಗಿ ಓದಲ್ಲಿ ಮಾತ್ರ ಅದ್ಭುತವಾಗಿ ಸಂಸಾರಗಳು ನಡೆಸ್ಕೊಂಡು ಹೋಗ್ಬೋದು. ನಿಮ್ಮಲ್ಲೇ ಆ ಶಕ್ತಿ ಇರುತ್ತೆ. ಯಾಕೆಂದರೆ ಗ್ರಹಗಳು ಇವೆಲ್ಲ ಸೂಚನೆಗಳು, ಇಂಡಿಕೇಶನ್ಸ್ ಕೊಡುತ್ತೆ. ಅರ್ಥ ಆಯ್ತಾ? ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋದು ನಮ್ಮ ಡ್ಯೂಟಿ. ಅರ್ಥ ಆಯ್ತಾ? ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಪುರುಷರಲ್ಲ. ಗ್ರಹಗಳು ಈ ಪ್ಲೇಸ್ಮೆಂಟಲ್ಲಿ ಜಾತಕದಲ್ಲಿ ಕುತ್ಕೊಂಡಾಗ ಇವರಿಗೆ ಒಂದು ಸ್ವಲ್ಪ ಅತ್ತೆ ಕಾಟ, ನಾದಿನಿ ಕಾಟ, ಸೊಸೆ ಕಾಟ, ಹೆಂಡತಿ ಕಾಟಗಳು ಗಂಡು ಮಕ್ಕಳಿಗಾಗ್ಬೋದು, ಹೆಣ್ಣು ಮಕ್ಕಳಿಗಾಗ್ಬೋದು ಬರುವ ಲಕ್ಷಣಗಳಿರುತ್ತೆ. ಸ್ವಲ್ಪ ಎಚ್ಚರ, ಎಚ್ಚರ. ನಮಸ್ಕಾರ.